Hi friends, welcome back to my YouTube channel Ashukiran vlog. ನಾನು ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವೆಲ್ಲರೂ ಆರಾಧನೆಗೆ ಅಂತ ಬಂದಿದ್ವಲ್ಲ, ಅಲ್ಲಿಂದ ತೀರೋಗಿದಾರಲ್ಲ ಅಜ್ಜಿದು ಊರು ಬಂದ್ಬಿಟ್ಟು ಕೇತ್ಮನಹಳ್ಳಿ. ಸೊ ಹಾಗಾಗಿ ಅವ್ರ ತಮ್ಮ ಬಂದಿದ್ರಲ್ಲ ಆರಾಧನೆಗೆ ಅಂತಂದ್ಬಿಟ್ಟು ಬನ್ನಿ ಮನೆಗೆ ಅಂತ ಎಲ್ಲರನ್ನೂ ಕರೆದ್ರು. ಹಾಗಾಗಿ ನೈಟೇ ಬೈಕಲ್ಲಿ ಮತ್ತು ಸ್ಕೂಟಿಲಿ ಹೋದು. ನಾವು ಹೋಗೋ ಅಷ್ಟರಲ್ಲೇ 7:30 ಆಗಿಬಿಟ್ಟಿತ್ತಲ್ಲೇ, ಟೈಮ್ ಆಗಿಬಿಟ್ಟಿತ್ತು. ಅವರು ಸಹ ಆ ಟೈಮಿಗೆ ಹಾಲು ಕರಿತೀವಿ ಅಂತಂದ್ಬಿಟ್ಟು ಹೋದರು. ಇವಳು ನೋಡಿ ಮನೆ ಬಂದ ತಕ್ಷಣ ಸರ್ಚ್ ಮಾಡ್ತಿದ್ದಾಳೆ, ಮನೆ ಹೇಗಿದೆ ನೋಡೋಣ ಅಂತಂದ್ಬಿಟ್ಟು. ಈ ಮನೆ ಕಟ್ಬಿಟ್ಟೇನೋ ತುಂಬ ವರ್ಷ ಆಗಿಲ್ಲ, ಒಂದು 3-4 ಇಯರ್ ಆಗಿರ್ಬೋದು. ನಾನು ಸಹ ಒಂದು ವೀಡಿಯೋ ಇರಲಿ ಅಂತಂದ್ಬಿಟ್ಟು, ಚೆನ್ನಾಗಿದೆಯಲ್ಲ ಅಂತಂದ್ಬಿಟ್ಟು ಒಂದು ವಿಡಿಯೋ ಮಾಡಿಕೊಂಡೆ. ದೇವ್ರ ಮನೆ ಅಂದರೆ ಅಡುಗೆ ಮನೆ ಅಲ್ಲಿದೆ, ಬಟ್ ಅಲ್ಲಿ ಅಡುಗೆ ಏನೂ ಮಾಡೋದಿಲ್ಲ. ಈ ಕಡೆ ಸಪ್ರೇಟಾಗಿ ಸಿಲಿಂಡರ್ ಇಟ್ಕೊಂಬಿಟ್ಟು ಇಲ್ಲಿ ಅಡುಗೆ ಮಾಡ್ತಾರೆ. ಅವರು ಹಾಲು ಕರಿಯೋಕ್ಕೆ ಹೋಗಿದ್ರು ಅಂತಂದ್ಬಿಟ್ಟು ನಮ್ಮ ಚಿಕ್ಕತ್ಕೆನೆ ಕಾಫಿ ಮಾಡ್ತಿದ್ದಾರೆ. ಎಲ್ಲರಿಗೂ ಕಾಫಿ ತಂದು ಕೊಡ್ತಿದ್ರು. ನಾವು ಹಂಗೆ ಮೇಲ್ಗಡೆ ಡೂಪ್ಲೆಕ್ಸ್ ಅಲ್ವಾ ಕಟ್ಟಿರೋದು, ಹಾಗಾಗಿ ಮೇಲ್ಗಡೆನೂ ಒಂದು ವಿಡಿಯೋ ಮಾಡ್ಕೊಂಡ್ಬಿಡೋಣ, ನೋಡೋಣ ಯಾವ ಥರ ಇದೆ ಅಂತಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ವಿಡಿಯೋ ಬಂದ್ಬಿಟ್ಟು ಯಾಕೆ ಕ್ಲಾರಿಟಿ ಬರ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಕ್ಯಾಮ್ರಾ ಎಲ್ಲ ಹೊರಿಸ್ಕೊಂಬಿಟ್ಟೇ ವಿಡಿಯೋ ಮಾಡ್ತಿರೋದು, ಆದರೂ ಯಾಕೆ ಬ್ಲರ್ ಆಯಿತು ಅಂತ ಗೊತ್ತಿಲ್ಲ. ಅಲ್ಲಿ ಇತ್ಕೊಂಡು ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಇವ್ರ ಅತ್ತೆ ಮನೆ ಅಂತಂದ್ಬಿಟ್ಟು ಅಲ್ಲೇ ನಿಯರ್ ಬಂದ್ಬಿಟ್ಟು ಹುಲಿಕೆರೆ, ಹಾಗಾಗಿ ಹುಲಿಕೆರೆಗೂ ಸಹ ಅವ್ರ ಅತ್ತೆ ಮಾತಾಡ್ಸ್ಕೊಂಬರೋಣ ಬನ್ನಿ ಅತ್ತೆ ಅಂತಂದ್ಬಿಟ್ಟು ನನ್ನನ್ನು ಸಹ ಕರ್ಕೊಂಡು ಹೋದರು. ನೋಡಿ ಅವ್ರ ಅತ್ತೆ ಮನೆ ಇದೇನೆ. ಈ ಮನೆಯೂ ಸಹ ಚೆನ್ನಾಗಿತ್ತು. ಬಟ್ ಏನಂತಂದರೆ ಕೆಳಗಡೆ ಗಾರೆ ಬರುತ್ತಲ್ಲ ಅದು ಹಾಕ್ಸಿದ್ರು. ಅಂದರೆ ಇದು ಕಟ್ಬಿಟ್ಟು ತುಂಬ ವರ್ಷಗಳೇ ಆಗಿತ್ತು. ಹಾಗಾಗಿ ಅವರು ಪುರಿ ಖಾರ ತಿಂತಿದ್ರು, ನಾವು ಹೋದು ಅವರು ಸಹ ಹಾಕ್ಕೊತಿದ್ರು, ಮತ್ತು ನಮಗೂ ಸಹ ಹಾಕ್ಕೊಟ್ರು. ಅದನ್ನು ತಿಂದ್ಬಿಟ್ಟು ಬೋಂಡ ಮಾಡ್ತೀವಿ ರೀ ಅಂತ ಅಂದ್ಬಿಟ್ಟು ಬೋಂಡ ಮಾಡಿದರು. ಅಲ್ಲೂ ಮಾಡ್ತಿದ್ದೀವಿ, ಏನೂ ಬೇಡ ಅಂತಂದ್ರೂ ಅವರು ಸಹ ಬೋಂಡ ಮಾಡ್ತೀನಿ ಅಷ್ಟೇ ಅಂತಂದ್ಬಿಟ್ಟು ಬೋಂಡ ಮಾಡಿಕೊಟ್ರು. ತಿಂದ್ಬಿಟ್ಟು ನಾವು ಸಹ ಮತ್ತೆ ಅಲ್ಲಿಗೇ ಹೊರಟ್ವಿ. ನನಗೆ ಫೋನ್ ಮೇಲೆ ಫೋನ್ ಬರ್ತಿತ್ತು. ಪಾಪುನ ಸಹ ಬಿಟ್ಟು ಬಂದಿದ್ನಲ್ಲ, ಅವಳು ಕೇಳ್ತಿದ್ಲಂತೆ. ನೋಡಿ ಅವಳು ಹೊರಗಡೆನೇ ಯಾಕೆ ಅಂತಂದರೆ ರೋಡ್ ಸೈಡ್ ಮನೆ ಅಲ್ವಾ, ಅಕ್ಕನೂ ಸಹ ಆ ಬೈಕಲ್ಲಿ ಬಂದರು, ಈ ಸ್ಕೂಟಿಲಿ ಬಂದರು, ಆ ಸ್ಕೂಟಿಲಿ ಬಂದರು ಅಂತ ಹೇಳಿ ಹೇಳಿ ಸಾಕಾಗಿ ಅವಳು ತುಂಬಾ ಅಳ್ತಿದ್ದಾಳೆ, ಬೇಗ ಬರ್ರಿ ಅಂತಂದರು. ಹಾಗಾಗಿ ಅಲ್ಲಿನೂ ಜಾಸ್ತಿ ಹೊತ್ತೇನೋ ಕುತ್ಕೊಳ್ಳಿಲ್ಲ. ಬಂದ್ವಿ ಬೋಂಡ ಎಲ್ಲ ತಿನ್ಕೊಂಬಿಟ್ಟು.
ಒಳಗಡೆ ಕೂರಲಿಕ್ಕೆ ಸೆಕೆ ಇತ್ತು, ಹಾಗಾಗಿ ಎಲ್ಲ ಹೊರಗಡೆ ಕೂತಿದ್ದು. ಅವರು ಇಬ್ಬರೂ ಅಡುಗೆ ಮಾಡ್ತಿದ್ರು. ಅಲ್ಲೂ ಸಹ ಬೋಂಡ ತಿನ್ಕೊಂಬಂದಿದ್ದು, ಮತ್ತು ಇಲ್ಲೂ ಸಹ ನೋಡಿ ಮತ್ತೆ ಬೋಂಡ ಮಾಡ್ತಿದ್ರು. ಯಾರಾದರೂ ಮನೆಗೆ ಹೋದಾಗ ಹೊಸ್ದಾಗಿ ಮಾಡೋದೇ ಇದೆ ಅಲ್ವಾ? ಯಾಕೆ ಅಂತಂದರೆ ನಾನ್ ವೆಜ್ ತಿನ್ನೋರಾಯಿತು ಅಂತಂದರೆ ನಾನ್ ವೆಜ್ ಮಾಡ್ತಾರೆ, ಬಟ್ ನಾವು ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ಪುಳ್ಚಾರಲ್ವ, ಬೋಂಡನೇ ಇಲ್ಲ ಪಾಯಸ ಈ ಥರ ಹಿಂಗೆಲ್ಲ ಮಾಡ್ತೀವಿ ಅಷ್ಟೇ. ಆಮೇಲೆ ಪಾಯಸ ಮಾಡಲಿಕ್ಕೆ ಅಂತಂದ್ಬಿಟ್ಟು ಕೇಳಿದರು. ಯಾರೂ ಸ್ವೀಟ್ ತಿನ್ನೋ ಇದರಲ್ಲಿ ಇರಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಆರಾಧನೆಯಲ್ಲೇ ಎಲ್ಲ ತಿನ್ಕೊಂಬಿಟ್ಟಿದ್ವಲ್ಲ, ಒಬ್ಬಟ್ಟು ಮಾಡಿದ್ರಲ್ಲ ಅಲ್ಲೇ ತಿಂದ್ಬಿಟ್ಟಿದ್ದೀವಿ, ಏನೂ ಬೇಡ, ಆಂಬ್ಲಿ ಮಾಡಿ ಅಂತಂದ್ಬಿಟ್ಟು ಆಂಬ್ಲಿನೇ ಸಹ ಮಾಡಿದರು. ಊಟದ ಟೈಮ್ ಆಗಿತ್ತಲ್ಲೇ, ಹಾಗಾಗಿ ಊಟಕ್ಕೆಲ್ಲ ಬರ್ರಿ ಅಂತಂದ್ಬಿಟ್ರು. ಹೊರಗಿಂದ ಊಟಕ್ಕೆ ಬಂದ್ವಿ. ಅನ್ನ ಸಾಂಬಾರು ಮಾತ್ರ ಸಖತ್ತಾಗಿತ್ತು. ಎಂತ ಬೇಳೆ ತಿಳಿ ಟೊಮೊಟೊ ತಿಳಿ ಸಾಂಬಾರು, ಸಾರಿ ಬೇಳೆ ಸಾಂಬಾರಲ್ಲ, ಟೊಮೊಟೊ ತಿಳಿ ಸಾಂಬಾರು ತುಂಬ ಚೆನ್ನಾಗಿತ್ತು. ಊಟ ಮುಗಿಸೋ ಅಷ್ಟರೊಳಗೆ ಎಲ್ಲ ಮಾತುಕತೆ ಅಂತ ಅದು ಇದು ಅಂತ ಕೂತ್ಕೊಂಡು ಅಲ್ಲೇ ಟೈಮ್ ಆಗೇ ಹೋಗ್ಬಿಟ್ಟಿತ್ತು, 11 ಗಂಟೆ. 11 ಗಂಟೆ ಆದಮೇಲೆ ಮತ್ತೆ ಇನ್ನೇನು ಹೋಗ್ತೀರಾ ಅಂತಂದರು. ಹಾಗಾಗಿ ಎಲ್ಲ ಅಲ್ಲೇ ಅವತ್ತು ನೈಟ್ ಅಲ್ಲೇ ಎಲ್ಲ ಮಲ್ಕೊಂಡು, ಅದಾದಮೇಲೆ ಬೆಳಗ್ಗೆ ಎಲ್ಲ ಫ್ರೆಶಪ್ ಆಗಿ ಮತ್ತೆ ಎಲ್ಲ ತಿಂಡಿ ತಿಂದ್ಕೊಂಡು ಮತ್ತು ಹುಲಿಕೆರೆ ಅತ್ತೆ ಮನೆ ಇದೆಯಲ್ಲ, ನಮ್ಮ ಸೊಸೆ ಅತ್ತೆ ಮನೆ, ಅಲ್ಲಿಗೆ ಬಂದು ಅಲ್ಲಿ ಬರೋ ಅಷ್ಟರೊಳಗೆ 12 ಗಂಟೆ ಹಾಗೆ ಹೋಯಿತು. ಅಲ್ಲೂ ಸಹ ಊಟ ಮಾಡ್ಕೊಂಡು ಹೋಗುವಂತಿ ಇರಿ, ಬಂದಿರೋದೇ ಅಪರೂಪ ಅಂತಂದರು. ಯಾಕೆಂತಂದರೆ ಹೊಸ ಜಾಗದಲ್ಲಿ ನಿದ್ದೆ ಇರಲಿಲ್ಲ, ಹಾಗಾಗಿ ಎಲ್ಲರೂ ಅಲ್ಲಲ್ಲೇ ಮತ್ತೆ ಮಲಗೋಕ್ಕೆ ಶುರು ಮಾಡಿದು. ಹೊಸ ಜಾಗದಲ್ಲಿ ಯಾರಿಗಾದರೂ ಅಷ್ಟೇ ನಿದ್ದೆ ಬರಲ್ಲ ಅಲ್ವಾ, ಪದೇ ಪದೇ ಎಚ್ಚರ ಆಗ್ತಿರುತ್ತೆ. ಇವರು ಸಹ ಮಧ್ಯಾಹ್ನದ ಊಟಕ್ಕೆ ಚಪಾತಿ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿದರು. ಎಲ್ಲರೂ ಸಹ ಊಟ ಮಾಡಿಕೊಂಡು ಇಲ್ಲೂ ಸಹ ಹೊರಡೋ ಅಷ್ಟರೊಳಗೆ ಸಂಜೆನೇ ಆಗೋಯಿತು. ಅವರಲ್ಲಿ ಫ್ರೆಶಪ್ ಆಗಿ ಅಂತಂದರು. ಫ್ರೆಶಪ್ ಇನ್ನೇನು ಮಾಮೂಲಿ ಬಟ್ಟೆ ತಗೊಂಡೋಗಿಲ್ಲ ಏನಿಲ್ಲ, ಇನ್ನೆಂತ ಮತ್ತೆ ಅದೇ ಬಟ್ಟೆ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು ನಾವು 3 ಜನ ಸ್ಕೂಟಿಲಿ ಮತ್ತೆ ಬಾಣೂರಿಗೆ ಬಂದು ಸ್ಟಾರ್ಟಿಂಗ್ ಬರಲಿಕ್ಕೇ ಮನೆಯೊಳಗೆ ಭಯ ಆಯಿತು. ಯಾಕೆಂತಂದರೆ ನಾವೇ 3 ಜನ ಇದ್ದಿದ್ದು, ಹಾಗಾಗಿ ಒಂದು ಸ್ವಲ್ಪ ದೊಡ್ಡವ್ರು ಯಾರಾದ್ರು ಇತ್ತು ಅಂತಂದರೆ ಭಯ ಆಗ್ತಿರ್ಲಿಲ್ಲ. ಅವರು ಸಹ ಹೆದರುತ್ತಿದ್ರು, ನಾನು ಸಹ ಹೆದರುತ್ತಿದ್ದೆ. ಹಾಗಾಗಿ ಆಮೇಲೆ ಸಂಜೆ ಅವ್ರು ಬರೋ ಅಷ್ಟರೊಳಗೆ ಮತ್ತೆ ಎಲ್ಲ 7 ಗಂಟೆ ಆಗಿ ಹೋಯಿತು. ನಾವಾದರೂ ಒಂದು ಸ್ವಲ್ಪ ಬೇಗ ಬಂದ್ಬಿಟ್ವಿ. ಮತ್ತು ನೈಟ್ ಇನ್ನೇನು ಅನ್ನ ಸಾಂಬಾರು ಎಂತ ಮಾಡೋದು ಅಂತಂದ್ಬಿಟ್ಟು ತರಕಾರಿ ಉಪ್ಪಿಟ್ಟು ಮಾಡಿಬಿಟ್ಟು ಒಂದೊಂದು ಮೊಟ್ಟೆ ಬೇಯಿಸೋಣ ಅಂತಂದ್ಬಿಟ್ಟು ಮೊಟ್ಟೆ ಬೇಯಿಸ್ತಿದ್ದು. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.